ನಮ್ಮ ಉತ್ತರ ಕನ್ನಡ ಜಿಲ್ಲೆ ಹಲವು ಸುಪ್ರಸಿದ್ಧ ದೇವಾಲಯಗಳ ಬೀಡು, ಅನೇಕಾನೇಕ ಶಕ್ತಿದೇವತಾ ಸಾನ್ನಿಧ್ಯದ ತವರೂರು. ಇಂತಹ ಹಲವು ಸುಪ್ರಸಿದ್ಧ ತಾಣಗಳ ನಡುವೆ ಇಂದು ನಾವು ಪರಿಚಯಿಸುತ್ತಿರುವುದು ಉತ್ತರ ಕನ್ನಡ ಜಿಲ್ಲೆ ಹೊನ್ನಾವರ ತಾಲೂಕಿನ ಕಡತೋಕ ಗ್ರಾಮದ ಶ್ರೀ ಹೋಡೆಗುಳಿ ಮಹಾಸತಿ ದೇವಿ ದೇವಾಲಯ.
ದೇವೀಂ ಸಜ್ಜನ ಪಾಲಿನೀಂ ಭಯಹರೀಂ ಮಾಸ್ತೀಂ ಸದಾ ಭಾವಯೇ. ಎಲ್ಲ ಆಸ್ತಿಕ ಮಹಾಜನರಿಗೆ ನಮಸ್ಕಾರ. ನಾನು ಕರ್ನಾಟಕ ರಾಜ್ಯದ ಉತ್ತರ ಕನ್ನಡ ಜಿಲ್ಲೆ ಹೊನ್ನಾವರ ತಾಲೂಕಿನ ಕಡತೋಕ ಗ್ರಾಮದ ಶ್ರೀ ಹೊಡೆಗುಳಿ ಮಹಾಸತಿಯ ಸನ್ನಿಧಾನದಲ್ಲಿ ಇದ್ದೇನೆ. ನನ್ನ ಹೆಸರು ನಾರಾಯಣ ಪದ್ಮನಾಭ ಭಟ್ಟ, ಕುಟುಂಬ ಮನೆಯವನು. ಈ ದೇವಾಲಯದ ಪೂಜಾ ಕೈಂಕರ್ಯಗಳನ್ನು ನಡೆಸ್ಕೊಂಡ ಬರ್ತಕ್ಕಂತಹ ಕುಟುಂಬದವನು. ಪ್ರಸ್ತುತ ಶ್ರೀ ದೇವಿಯ ಸನ್ನಿಧಾನದಲ್ಲಿ ನೂತನ ದೇವಾಲಯವನ್ನು ನಿರ್ಮಾಣ ಮಾಡ್ತಕ್ಕಂತಹ ಕಾರ್ಯ ನಡೀತಾ ಇದೆ. ಈ ಹಿನ್ನೆಲೆಯಲ್ಲಿ ಈ ದೇವಸ್ಥಾನದ ಕುರಿತಾದಂಥ ಒಂದೆರಡು ಚಾರಿತ್ರಿಕವಾದಂಥ ಒಂದು ವಿಚಾರಗಳನ್ನು ಹೇಳ್ತಾ ಇದ್ದೇನೆ. ಇದು ಹೊಡೆಗುಳಿ ಮಹಾಸತಿ ಅಂತ ಹೆಸರನ್ನು ಪಡ್ಕೊಂಡಿರುವಂತಹ ಒಂದು ದೇವಾಲಯ. ಇಲ್ಲಿನ ವಿಶೇಷತೆ ಅಂತ ಹೇಳಿದ್ರೆ, ಒಂದೇ ಒಂದು ಶಿಲೆಯಲ್ಲಿ ಎರಡು ಮೂರ್ತಿಗಳು ಇರ್ತಕ್ಕಂಥದ್ದು. ಬಹಳ ಅಪರೂಪದಲ್ಲಿ ಅಪರೂಪವಾದಂತಹ ಒಂದು ವಿಗ್ರಹಗಳಿವು. ಹಿಂದೆ ರಾಜಮಹಾರಾಜರ ಕಾಲದಲ್ಲಿ ಯುದ್ಧ ನಡೆದಂಥ ಸಂದರ್ಭದಲ್ಲಿ ರಾಜನ ಪತ್ನಿಯರು ತಮ್ಮ ಪತಿಯ ಒಂದು ಮರಣದ ವಿಷಯವನ್ನು ತಿಳಿದು ಎರಡು ಜನ ಸತಿಗಳು ಸಹಗಮನ ಮಾಡಿದ್ರು. ಅವರನ್ನು ಮುಂದೆ ಇಲ್ಲಿ ದೇವರು ಅಂತ ಭಾವಿಸಿ ಪೂಜಿಸಲಿಕ್ಕೆ ಪ್ರಾರಂಭ ಮಾಡಿದ್ರು ಹೇಳುವಂಥದ್ದು ಐತಿಹ್ಯ. ಬಹಳ ಪ್ರಾಚೀನ ಕಾಲದಿಂದ ಪ್ರಸಿದ್ಧವಾದಂತಹ ದೇವಾಲಯ ಇದು. ಬಹಳ ಹಿಂದೆ ಇದು ಗಿಡಗಂಟಿಗಳ ಮಧ್ಯದಲ್ಲಿ ಇತ್ತು. ಭಕ್ತಾದಿಗಳು ಈ ಒಂದು 25-30 ವರ್ಷದ ಹಿಂದೆ ಇದಕ್ಕೆ ಒಂದು ಸಣ್ಣದಾದಂತಹ ಒಂದು ಗುಡಿಯನ್ನ ನಿರ್ಮಾಣ ಮಾಡಿ ಪ್ರತಿಷ್ಠಾಪನೆ ಮಾಡಿದ್ರಾಗಿತ್ತು. ಪ್ರಕೃತ ಏನಾಗಿದೆ ಕೇಳಿದ್ರೆ, ಇದು ಸ್ವಲ್ಪ ಜೀರ್ಣವಾಗಿದೆ. ಈ ಒಂದು ಕಟ್ಟಡದಲ್ಲಿಯೇ ಇದನ್ನ ಪೂಜಿಸಿಕೊಂಡು ಹೋಗ್ತಕ್ಕಂಥದ್ದು ಕಷ್ಟ ಸಾಧ್ಯ ಹೇಳೋದು ಅಂತ ಮನಗಂಡು ಭಕ್ತಾದಿಗಳೆಲ್ಲ ಸೇರಿ ವಿಚಾರ ಮಾಡಿ ಹೊಡೆಗುಳಿ ಮಹಾಸತಿ ಸೇವಾ ಸಮಿತಿ ಹೇಳುವಂಥ ಸಮಿತಿಯನ್ನ ರೂಪಿಸಿಕೊಂಡು ಹೊಸದಾದಂತಹ ಒಂದು ಕಟ್ಟಡವನ್ನು ನಿರ್ಮಿಸಬೇಕು ಅಂತ ಸಂಕಲ್ಪ ಮಾಡಿ ಈಗ ಅದರ ಕೆಲಸ ಪ್ರಾರಂಭ ಆಗಿದೆ. ಈ ದೇವಿಯ ವಿಶೇಷತೆ ಅಂತ ಹೇಳಿದ್ರೆ, ಇದಕ್ಕೆ ನಿತ್ಯವಾದಂತಹ ಒಂದು ಪೂಜೆ ಇಲ್ಲದೇ ಇದ್ರೂ ಕೂಡ ಇಡೀ ವರ್ಷದಲ್ಲಿ ಪ್ರತಿನಿತ್ಯ ಪೂಜೆ ಮಾಡಿದ್ರೂ ಪೂಜೆ ಅದಕ್ಕಿಂತ ಹೆಚ್ಚಾಗಿ ಅಷ್ಟು ಪೂಜೆ ಇದಕ್ಕೆ ಬರ್ತಾ ಇರ್ತದೆ. ಭಕ್ತಾದಿಗಳು ಬಹಳ ದೂರ ದೂರ ಊರಿನಲ್ಲಿದ್ದಾರೆ. ಅವರಿಗೆ ಪ್ರತಿ ವರ್ಷ ಬಂದು ಇಲ್ಲಿ ಪೂಜೆ ಕೊಟ್ಟು ಹೋಗುವಂಥದ್ದೇ ಒಂದು ಸಂಭ್ರಮ. ಇಲ್ಲಿ ಅನೇಕ ಜನ ಭಕ್ತರು ತಮ್ಮ ಆಸೆಗಳನ್ನು ಈಡೇರಿಸಿಕೊಂಡಿದ್ದಾರೆ. ವಿಶೇಷವಾಗಿರ್ತಕ್ಕಂತಹ ಇದಕ್ಕೆ ಪೂಜೆ ದಿವಸ ಅಂತ ಹೇಳಿದ್ರೆ, ವಾರ್ಷಿಕವಾಗಿ ಬರ್ತಕ್ಕಂಥ ದೀಪಾವಳಿ ಹಬ್ಬದ ದಿವಸ, ಬಲಿಪಾಟಿ ದಿವಸ ನಮ್ಮಲ್ಲಿ ಗೋಪೂಜೆಯನ್ನು ಮಾಡ್ತೇವೆ. ಗೋಪೂಜೆ ಮಾಡಿದ ನಂತರ ಎಲ್ಲ ಜನ ಸೇರಿ ಇಲ್ಲಿ ಬಂದು ಈ ದೇವಿಗೆ ಪೂಜೆ ಸಲ್ಲಿಸಿ ಪ್ರಾರ್ಥಿಸಿಕೊಳ್ಳುವಂಥದ್ದು ರೂಢಿಯಿಂದ ಮೊದಲಿಂದ ಬಂದಂಥ ರೂಢಿ.
ವಿಶೇಷವಾಗಿ ಇದು ದನಕರುಗಳಿಗೆ ರಕ್ಷಣೆ ಕೊಡುವಂತಹ ಒಂದು ದೇವಿ. ಮನೆಯಲ್ಲಿ ಆಕಳು ಕರು ಹಾಕಿದಾಗ ಅಥವಾ ಬೇರೆ ಸಂದರ್ಭಗಳಲ್ಲಿ ಜನರಿಗೆ ತೊಂದರೆ ಆದಾಗ ಅವರು ಹರಕೆ ಹೊತ್ತುಕೊಂಡು ಇಲ್ಲಿ ಬಂದು ತಮ್ಮ ಕಷ್ಟಗಳನ್ನು ಹೇಳ್ಕೊಂಡ್ರೆ ಆ ಕಷ್ಟವನ್ನು ದೂರ ಮಾಡಿ ಅವರ ಇಷ್ಟಾರ್ಥಗಳನ್ನು ಈಡೇರಿಸುವಂತಹ ದೇವಿ ಹೇಳುವಂಥದ್ದು ಬಹಳ ಪ್ರಸಿದ್ಧವಾದಂಥದ್ದು. ಅನೇಕ ಜನ ಇಲ್ಲಿ ಹರಕೆ ಹೊತ್ಕೊಂಡಿದ್ದಾರೆ. ಮದುವೆ ಆಗಲಿಲ್ಲ ಅಂತ ಹೇಳಿದವರಿಗೆ ಸೂಕ್ತವಾದಂಥ ಗಂಗಾತಿ ಸಿಕ್ಕಿ ಮದುವೆ ಆಗಿದೆ. ಸಂತಾನ ಪ್ರಾಪ್ತಿ ಇಲ್ಲದೆ ಹೋದವರಿಗೆ ಸಂತಾನ ಪ್ರಾಪ್ತಿಯಾಗಿದೆ. ಉದ್ಯೋಗ ಸಿಗದಿದ್ದವರಿಗೆ ಉದ್ಯೋಗ ಸಿಕ್ಕಿದೆ. ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಶಕ್ತಿ ಈ ದೇವಿಯಲ್ಲಿದೆ. ಇಲ್ಲಿ ಹತ್ತಿರದಲ್ಲೇ ಇದರ ಎದುರುಗಡೆಗೆ ಒಂದು ಮಣ್ಣಿನ ಹುತ್ತ ಇದೆ. ಆ ಹುತ್ತಕ್ಕೂ ಈ ದೇವಿಗೂ ಒಂದು ಸಂಬಂಧ ಇದೆ. ಇಲ್ಲಿ ಪೂಜೆ ಸಲ್ಲಿಸಲಿಕ್ಕೆ ಬಂದಂಥವರು ಪ್ರತಿಯೊಬ್ಬರು ಕೂಡ ಬಾಳೆಹಣ್ಣಿನ ಕೊನೆಯನ್ನ ತಂದವರು ಇಲ್ಲಿ ಪೂಜೆ ಆದಮೇಲೆ ಇಲ್ಲಿರುವಂತಹ ಕೊನೆಯಿಂದ ಎರಡು ಹಣ್ಣನ್ನು ತೆಗೆದು ಆ ಹುತ್ತದಲ್ಲಿ ಹಾಕುವಂತಹ ಒಂದು ಸಂಪ್ರದಾಯ ಇದೆ. ಆ ಹುತ್ತದಲ್ಲಿ ನಾಗರ ಹಾವಿದೆ. ಅದು ಆಗಾಗ ಕಾಣಿಸ್ಕೊಂಡಿದ್ದಿದೆ. ಏನಾದರೂ ಅಶುಚಿ ಆದಾಗ ಅಥವಾ ಏನಾದರೂ ಮಾಡಬಾರ್ದಂತಹ ಕೆಲಸ ಕಾರ್ಯಗಳು ಇಲ್ಲಿ ನಡೆದು ಹೋಗೋದಿದ್ರೆ ಅಂತಹ ಸಂದರ್ಭದಲ್ಲಿ ಅವರಿಗೆ ಹಾವು ಕಾಣಿಸಿಕೊಂಡು ಸೂಚನೆಯನ್ನು ಕೊಟ್ಟಿದ್ದಿದೆ. ಅಂತಹ ತಪ್ಪುಗಳು ಆಗದೇ ಇದ್ದ ರೀತಿಯಲ್ಲಿ ಮತ್ತೆ ರಕ್ಷಣೆ ಕೊಡಲಿಕ್ಕೆ ಈ ಜಾಗ ಬಹಳ ಪ್ರಸಿದ್ಧವಾದದ್ದು. ಅನೇಕ ಉದಾಹರಣೆಗಳನ್ನು ಕೊಡ್ಬೋದು. ಹಿಂದೆ ಒಂದ್ಸಲ ಈ ದೇವಾಲಯದಲ್ಲಿ ಕಳ್ಳತನ ಆಗಿತ್ತು. ಈ ದೇವಿಯ ಒಂದು ಹಣವನ್ನು ಹಾಕಿರುವಂತಹ ಡಬ್ಬವನ್ನ ಬಾಗಿಲು ಮುರಿದು ತಗೊಂಡು ಹೋಗ್ಬಿಟ್ಟಿದ್ರು. ಜನ ಎಲ್ಲ ಕಂಗಾಲಾಗಿ ಏನ್ ಮಾಡ್ಬೇಕು ಅಂತ ತಿಳಿದೇನೆ ದೇವರಿಗೆ ಪ್ರಾರ್ಥನೆ ಮಾಡಿಕೊಂಡ್ರು. ಒಂದೆರಡು ಗಂಟೆಗಳಲ್ಲಿ ಆ ಡಬ್ಬಿ ಮತ್ತು ಅದ್ರ ಕದ್ಕೊಂಡಂತ ಕಳ್ಳ ಎರಡೂ ಜನ ಸಿಕ್ಕಿ ಬಿದ್ದಿದ್ದು ನಮ್ಮ ಕಣ್ಣೆದುರಿಗೆ ನಡೆದಂಥ ಘಟನೆ. ಬಹಳ ಹಿಂದಿನ ಕಥೆಗಳನ್ನು ಹೇಳಿದ್ರೆ ಅದು ಪುರಾಣ ಅಂತ ಆಗ್ತಿತ್ತು, ಆದರೆ ಈ ಸದ್ಯ ನಡೆದಂತಹ ಘಟನೆ ಇದು. ಈ ದೇವಿಯಲ್ಲಿ ಶಕ್ತಿ ಇದೆ. ಇದರಿಂದ ಅನೇಕ ಭಕ್ತಾದಿಗಳು ತಮ್ಮ ಆಸೆಯನ್ನ, ತಮ್ಮ ಕೋರಿಕೆಯನ್ನು ಈಡೇರಿಸಿಕೊಂಡು ಪ್ರಗತಿಯನ್ನು ಹೊಂದಿದ್ದನ್ನು ನಾವು ಕಣ್ಣಾರೆ ಕಂಡಿದ್ದೇವೆ. ಪ್ರಕೃತ ಈಗ ಈ ದೇವಾಲಯ ನಿರ್ಮಾಣ ಮಾಡತಕ್ಕಂತಹ ಕಾರ್ಯ ಸಂಪನ್ನವಾಗಿದ್ದು, ವಿಶ್ವಾವಸು ಸಂವತ್ಸರದ ವೈಶಾಖ ಶುದ್ಧ ಪೂರ್ಣಿಮೆಯಿಂದ ಪಾಡ್ಯದವರೆಗೆ ಮೇ 12 ಮತ್ತು 13 2 ದಿವಸ ಈ ದೇವಿಯ ಪುನಃ ಪ್ರತಿಷ್ಠೆ, ಹೊಸ ದೇವಾಲಯದಲ್ಲಿ ಪುನಃ ಪ್ರತಿಷ್ಠಾ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನ ಬಹಳ ಪ್ರೀತಿಯಿಂದ ಆಮಂತ್ರಿಸ್ತಾ ಇದ್ದೇನೆ. ತಾವೆಲ್ಲರೂ ಬನ್ನಿ. ಇದರ ಜೊತೆಗೆ ಒಂದು ವಿನಮ್ರ ವಿನಂತಿ, ಈ ದೇವಾಲಯದ ಕಾರ್ಯ ಭಕ್ತಾದಿಗಳ ಒಂದು ಸಹಾಯದಿಂದಲೇ ಆಗಬೇಕಾದ್ದು. ಇದಕ್ಕೆ ಯಾವುದೇ ರೀತಿಯಾದ ಆಸ್ತಿ ಆಗಲಿ ಅಥವಾ ಉತ್ಪನ್ನವಾಗಲಿ ಇಲ್ಲ. ಈಗಾಗಲೇ ಅನೇಕ ಭಕ್ತರು ತಮ್ಮ ಶಕ್ತಿಯಾನುಸಾರ ಹಣವನ್ನು, ವಸ್ತುಗಳನ್ನು, ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಅದರ ಸಹಾಯದಿಂದಲೇ ನಾವೀಗ ಕಟ್ಟಡವನ್ನು ನಿರ್ಮಿಸ್ತಾ ಇದ್ದೇವೆ. ಆದರೂ ಕೂಡ ಇನ್ನೂ ಪೂರ್ತಿ ಕಾರ್ಯ ಆಗಬೇಕಾಗಿದೆ. ಸಾಮಾನ್ಯ 10ರಿಂದ 12 ಲಕ್ಷದಷ್ಟು ದೇವಾಲಯ ನಿರ್ಮಾಣದ ಕಾರ್ಯಕ್ಕೆ ಬೇಕಾಗಬಹುದು ಅಂತ ಅಂದಾಜಿಸಿಕೊಂಡಿದ್ದಾರೆ. ಆದರೆ ಈಗ ಒಂದು 5-6 ಲಕ್ಷದಷ್ಟು ಹಣ ಅಷ್ಟೇ ಸಂಗ್ರಹ ಆಗಿದೆ. ಇನ್ನೂ ಉತ್ತಮವಾದಂತಹ ಸಹಾಯ ಸಹಕಾರ ದೊರಕಿದ್ರೆ ನಾವು ಈ ದೇವಾಲಯವನ್ನು ಆದಷ್ಟು ಬೇಗ ಪೂರ್ಣಗೊಳಿಸಿ ದೇವಿಯನ್ನು ಪುನಃ ಪ್ರತಿಷ್ಠೆ ಮಾಡಲಿಕ್ಕೆ ನಮಗೆಲ್ಲ ಅನುಕೂಲ ಆಗ್ತದೆ. ಹಾಗಾಗಿ ತಾವೆಲ್ಲ ಮನಸ್ಸು ಮಾಡಿ ಈ ದೇವಾಲಯದ ಅಕೌಂಟ್ ನಂಬರ್ ಇದೆ. ಆ ಅಕೌಂಟ್ ನಂಬರಿಗೆ ಕೆನರಾ ಬ್ಯಾಂಕ್ ಕರ್ತೋಕ ಬ್ರಾಂಚ್ನಲ್ಲಿರುವಂಥ ಅಕೌಂಟ್ ನಂಬರಿಗೆ ಹಣವನ್ನು ಸಂದಾಯ ಮಾಡ್ಬೋದು ಅಥವಾ ನೇರವಾಗಿಯೂ ಕೂಡ ಸಂದಾಯ ಮಾಡಲಿಕ್ಕೆ ಅವಕಾಶ ಇದೆ. ಹಾಗಾಗಿ ತಾವೆಲ್ಲ ದೊಡ್ಡ ಮನಸ್ಸು ಮಾಡಿ ನಿಮ್ಮ ಬಂಧುಗಳಿಗೂ, ನಿಮ್ಮ ಆತ್ಮೀಯರಿಗೂ, ನಿಮ್ಮ ಸ್ನೇಹಿತರಿಗೂ ಈ ವಿಷಯವನ್ನು ಹೇಳಿ, ಸಾಧ್ಯವಾದಷ್ಟು ಎಲ್ಲ ಆಸ್ತಿಕ ಮಹಾಜನರು ತಮ್ಮ ಕೈಲಾದಂತಹ ಒಂದು ಸಹಾಯವನ್ನು ಮಾಡಬೇಕು, ಶ್ರೀದೇವಿಯ ಕೃಪೆಗೆ ಪಾತ್ರರಾಗಬೇಕು. ಹಾಗೆಯೇ ಮುಂದೆ ಬರತಕ್ಕಂತಹ ಒಂದು ಪುನಃಪ್ರತಿಷ್ಠೆಯ ಸಂದರ್ಭದಲ್ಲಿ ತಾವೆಲ್ಲ ಬಂದು ಪ್ರಸಾದವನ್ನು ಸ್ವೀಕರಿಸಿ ದೇವಿಯ ಅನುಗ್ರಹಕ್ಕೆ ಪ್ರಾಪ್ತರಾಗಬೇಕು ಅಂತ ಎಲ್ಲರನ್ನ ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಆಮಂತ್ರಿಸ್ತಾ ವಿನಂತಿಸ್ತಾ ಇದ್ದೇನೆ.
ಇಂತಹ ಅನೇಕ ವಿಶೇಷತೆಗಳೊಂದಿಗೆ ಸುಂದರ ಬೆಟ್ಟಗುಡ್ಡದ ಪ್ರಕೃತಿಯ ನಡುವಿನಲ್ಲಿ ನೆಲೆನಿಂತು ನೂತನ ದೇವಾಲಯದೊಂದಿಗೆ ಪುನಃ ಪ್ರತಿಷ್ಠೆಗೊಳ್ಳುತ್ತಿರುವ ಹೋಡೆಗುಳಿ ಮಹಾಸತಿಯ ಕಟ್ಟಡದ ಕಾರ್ಯ ಭರದಿಂದ ಸಾಗಿದೆ.
ಭಕ್ತಾದಿಗಳಿಗೆ ಇನ್ನೊಂದು ಗಮನ ತರ್ತಾ ಇದ್ದೇನೆ. ಇಲ್ಲಿ ನಾವು ನೋಡ್ತಾ ಇರುವಂಥ ಈ ಒಂದು ಬಾವಿ ಕೂಡ ಇಲ್ಲಿ ನಡ್ಕೊಂಡಂತಹ ಜನರ ದೇಣಿಗೆಯಿಂದಲೇ ನಿರ್ಮಾಣ ಮಾಡಿರುವಂಥದ್ದು. ಈ ಬಾವಿ ವಿಶೇಷತೆ ಅಂದರೆ ಇಲ್ಲಿ ಯಾವಾಗಲೂ ನೀರು ಕಡಿಮೆನೇ ಆಗೋದಿಲ್ಲ. ನಾವು ಯಾವ ಸಮಯದಲ್ಲಿ ನೀರು ಬೇಕು ಅಂದರೂ ಬಳಸ್ಕೊಳ್ಳಿಕ್ಕೆ ಯೋಗ್ಯವಂಥ ನೀರು, ಒಳ್ಳೆ ಹಿಯಾಳದಂಥ ನೀರು ಸಿಕ್ಕಿದೆ. ಇದನ್ನು ಕೂಡ ಭಕ್ತಾದಿಗಳೇ ದಾನ ಮಾಡಿ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ ಅಂತ ಹೇಳಿ ನನಗೆ ಭಾಳ ಹೆಮ್ಮೆ ಆಗ್ತದೆ. ಆಸ್ತಿಕ ಮಹಾಜನರಿಗೆ ಈ ದೇವಸ್ಥಾನದ ಸ್ಥಿತಿಗತಿಯ ವಿವರವನ್ನು ಹೇಳುವುದಾದರೆ, ಈಗಾಗಲೇ ಈ ದಾನ ಮಾಡಿರ್ತಕ್ಕಂಥವರ ಹೆಸರುಗಳನ್ನು ನಾವು ದೇವಾಲಯದಲ್ಲಿ ಬರೆದಿರುವಂತಹ ಒಂದು ಪ್ರಯತ್ನ ಮಾಡಿದ್ದೇವೆ. ಹಾಗೆ ಈ ದೇವಸ್ಥಾನಕ್ಕೆ ಅನೇಕ ಸೇವೆ ಸಲ್ಲಿಸಲಿಕ್ಕೂ ಕೂಡ ಅವಕಾಶ ಇದೆ. ಈ ಪಾಂಪ್ಲೆಟ್ಸಲ್ಲಿ ತೋರಿಸಿದ ಹಾಗೆ ತಮಗೆ ಅನುಕೂಲ ಅಂತ ಯಾವುದೇ ಸೇವೆಯನ್ನು ಇಲ್ಲಿ ಬಂದಾಗ ಮಾಡ್ಕೊಳ್ಬೋದು. ಹಾಗೆ ವಾಲಗದ ಸೇವೆ ಕೂಡ ಇಲ್ಲಿ ನಡೆಸಿದ್ದಿದೆ ಹಿಂದೆ. ಪಂಚವಾದ್ಯದ ಸೇವೆ ಬಹಳ ಪ್ರಸಿದ್ಧವಾದದ್ದು. ಅದರ ಜೊತೆಗೆ ಈ ದೇವಾಲಯದ ನಿರ್ಮಾಣಕ್ಕೆ ಅಥವಾ ಈ ದೇವಿಗೆ ನೀವು ಸಲ್ಲಿಸ್ತಕ್ಕಂತಹ ಪ್ರತಿಯೊಂದು ನೆರವನ್ನು ಕೂಡ ನಾವು ಸದ್ವಿನಿಯೋಗ ಮಾಡ್ತೇವೆ. ಹಾಗೆ ಅದರ ಕಾಗದಪತ್ರಗಳ ದಾಖಲೆಯನ್ನು ಕೂಡ ನಾವು ಇಟ್ಟುಕೊಂಡಿದ್ದೇವೆ, ಮುಂದೆ ಕೂಡ ನಡೆಸ್ಕೊಂಡು ಹೋಗ್ತೇವೆ. ನೀವು ಈ ಒಂದು ದೇವಾಲಯಕ್ಕೆ ಹಣ ಸಂದಾಯ ಮಾಡಿದರೆ ನೇರವಾಗಿ ನೀವು ಖಾತೆಗೆ ಹಾಕಿದ್ರೆ ನಮಗೆ ತಿಳಿಸಿದರೆ ನಾವು ಅದಕ್ಕೆ ಪಾವತಿ ಕೊಡುವಂಥ ವ್ಯವಸ್ಥೆಯನ್ನು ಕೂಡ ಮಾಡ್ತೇವೆ. ಹಾಗಾಗಿ ಈ ಎಲ್ಲ ಅವಕಾಶಗಳನ್ನು ಉಪಯೋಗಿಸ್ಕೊಂಡು ತಾವುಗಳು ಹೆಚ್ಚಿನ ಸಹಾಯವನ್ನು ಮಾಡಬೇಕು, ದೇವಿಯ ಕೃಪೆಗೆ ಪಾತ್ರರಾಗಬೇಕು ಅಂತ ಮತ್ತೊಮ್ಮೆ ಕಳಕಳಿಯಾಗಿ ಪ್ರಾರ್ಥಿಸ್ಕೊಳ್ತೇವೆ.
ಸಜ್ಜನ ಬಂಧುಗಳೇ, ನಿಮಗೆಲ್ಲ ತಿಳಿದಿರುವಂತೆ ಭಾಗವತ ಮಹಾಪುರಾಣದಲ್ಲಿ ಉಲ್ಲೇಖಿಸಲಾದಂತೆ ಲೋಕ ಕಲ್ಯಾಣಕ್ಕಾಗಿ ಶ್ರೀ ಕೃಷ್ಣ ಪರಮಾತ್ಮ ಗೋವರ್ಧನಗಿರಿಯನ್ನು ತನ್ನ ಕಿರುಬೆರಳಿನಲ್ಲಿ ಎತ್ತಿ ಹಿಡಿದಾಗ ಅವನ ಜೊತೆ ಸೇರಿರುವ ಜನರೆಲ್ಲರೂ ಈ ಮಹಾಕಾರ್ಯದಲ್ಲಿ ತಮ್ಮದೂ ಚಿಕ್ಕ ಸೇವೆ ಇರಲಿ ಎಂದು ತಾವೂ ಸಹ ಚಿಕ್ಕ ಚಿಕ್ಕ ಸಲಾಕೆಗಳನ್ನು ಗಿರಿಗೆ ಹಿಡಿದು ನಿಂತಿದ್ದರಂತೆ. ಅಂದರೆ ಈ ಸಂಕಲ್ಪಿತ ಕಾರ್ಯದಲ್ಲಿ ತಮ್ಮದೂ ಚಿಕ್ಕ ಸೇವೆ ಇರಲಿ ಎಂಬ ಸದುದ್ದೇಶದಿಂದ. ರಾಮಾಯಣದಲ್ಲಿ ಅಳಿಲು ಸೇವೆಯ ಬಗ್ಗೆ ತಮ್ಮೆಲ್ಲರಿಗೂ ತಿಳಿದೇ ಇದೆ. ಅಳಿಲು ಕೂಡ ರಾಮಸೇತುವನ್ನು ನಿರ್ಮಾಣ ಮಾಡುವ ಮಹಾಕಾರ್ಯದಲ್ಲಿ ತನ್ನ ಚಿಕ್ಕ ಸೇವೆಯನ್ನು ಮಾಡಿತ್ತಂತೆ. ಅದರಿಂದ ಅಳಿಲು ಸೇವೆ ಎಂಬ ಹೆಸರೇ ಶಾಶ್ವತವಾಯಿತು. ಅಂದರೆ ಈ ಸಂಕಲ್ಪಿತ ಮಹಾಕಾರ್ಯಗಳಲ್ಲಿ ತಮ್ಮದು ಸೇವೆ ಇರಲಿ ಎಂಬ ಸದುದ್ದೇಶದಿಂದ.
ಹಾಗಾಗಿ ಬನ್ನಿ, ಈ ನೂತನ ದೇಗುಲ ನಿರ್ಮಾಣ ಹಾಗೂ ಮೂರ್ತಿಯ ಪುನಃಪ್ರತಿಷ್ಠೆಯಲ್ಲಿ ನಾವೆಲ್ಲರೂ ಭಾಗಿಯಾಗೋಣ. ಆ ಮೂಲಕ ದೇವಿಗೆ ನಮ್ಮ ಸೇವೆಯನ್ನು ನೀಡೋಣ. ಈ ಮೊದಲೇ ಹೇಳಿದಂತೆ ಸೇವಾವಕಾಶಕ್ಕಾಗಿ ಈ ಬ್ಯಾಂಕ್ ಖಾತೆಗೆ ತಾವು ಹಣ ನೀಡಬಹುದು. ನೀವು ನೀಡಿದ ಪ್ರತಿ ಕಾಣಿಕೆ ವಿವರವನ್ನು ವಾಟ್ಸಾಪ್ ಮೂಲಕವಾಗಲಿ ಅಥವಾ ಫೋನ್ ಕರೆ ಮಾಡಿ ಈ ನಂಬರಿಗೆ ತಿಳಿಸಿದರೆ ನಿಮಗೆ ರಶೀದಿ ತಲುಪಿಸುವ ಕೆಲಸವನ್ನು ಶ್ರೀ ಹೋಡೆಗುಳಿ ಸೇವಾ ಸಮಿತಿಯವರು ಮಾಡುತ್ತಾರೆ. ಈ ಪ್ರಸಿದ್ಧ ಐತಿಹಾಸಿಕ ದೇವಾಲಯದ ಪುನರ್ನಿರ್ಮಾಣ ಹಾಗೂ ಪ್ರತಿಷ್ಠಾ ಕಾರ್ಯಕ್ಕೆ ನಾವೆಲ್ಲ ಕೈ ಜೋಡಿಸಿ ಈ ಕಾರ್ಯವನ್ನು ಯಶಸ್ವಿಗೊಳಿಸೋಣ.